ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ ಎಂಬ ಗಾದೆ ಮಾತೊಂದಿದೆ. ಅಂದರೆ ನಾವು ಬೇರೆಯವರಿಗೆ ಕೊಟ್ಟಂತಹ ವಸ್ತು ಇಂದಲ್ಲ ನಾಳೆ ಬೇರೆ ಯಾವುದಾದರೂ ರೂಪದಲ್ಲಾದರೂ ಸರಿ ನಮ್ಮ ಬಳಿ ಮರಳಿ ಬರುತ್ತದೆ. ಆದರೆ ನಾವು ಯಾವುದನ್ನು ಯಾರಿಗೂ ಕೊಡದೆಯೇ ನಮ್ಮ ಬಳಿ ಬಚ್ಚಿಟ್ಟುಕೊಳ್ಳುತ್ತೇವೆಯೋ ಆ ವಸ್ತು ಬೇರೆಯವರ ಪಾಲಾಗುವುದರಲ್ಲಿ ಸಂಶಯವೇ ಇಲ್ಲ. ಪ್ರತಿಯೊಬ್ಬರ ಸಾಮರ್ಥ್ಯಕ್ಕನುಗುಣವಾಗಿ ಧಾನ್ಯ, ಬಟ್ಟೆ, ಆಹಾರ ಪದಾರ್ಥಗಳು, ಹಣ ಹೀಗೆ ಯಾವುದೇ ವಸ್ತುವನ್ನು ಮೌನವಾಗಿ ಅಗತ್ಯವಿರುವವರಿಗೆ ನೀಡುವುದನ್ನು ದಾನ ಎನ್ನುತ್ತೇವೆ. ದಾನದ ಶ್ರೇಷ್ಠತೆಯನ್ನು ಪ್ರತಿಯೊಂದು ಧರ್ಮದಲ್ಲಿಯೂ ಸಹ ಎತ್ತಿ ಹಿಡಿಯಲಾಗಿದೆ. ನಮ್ಮ ಸನಾತನ ಹಿಂದೂ ಸಂಪ್ರದಾಯದ ಪ್ರಕಾರ ಸಾಮರ್ಥ್ಯಕ್ಕೆ ತಕ್ಕಂತೆ ಅಗತ್ಯವಿರುವವರಿಗೆ ದಾನ ಮಾಡಿದರೆ ಜನ್ಮ ಜನ್ಮಾಂತರಗಳ ಪಾಪಗಳು ಸಹ ನಾಶವಾಗುತ್ತವೆ. ಅಷ್ಟು ಮಾತ್ರವಲ್ಲದೆ ಸತ್ಪಾತ್ರರಿಗೆ ಅಗತ್ಯವಿರುವಷ್ಟು ವಸ್ತುಗಳನ್ನು ದಾನ ಮಾಡಿದರೆ ದೇವರ ಸೇವೆ ಮಾಡಿದಷ್ಟೇ ಪುಣ್ಯಪ್ರಾಪ್ತಿಯಾಗುತ್ತದೆ. ಕೈಗೆ ದಾನವೇ ಭೂಷಣ. ನಾವು ಈ ಪ್ರಸ್ತುತ ಜನ್ಮದಲ್ಲಿ ಕೊಟ್ಟದ್ದನ್ನು ಮುಂದಿನ ಜನ್ಮದಲ್ಲಿ ಅನುಭವಿಸುವಂತೆ ಭಗವಂತ ಅನುಗ್ರಹವನ್ನು ಕರುಣಿಸುತ್ತಾನೆ. ದಾನ ಅತ್ಯಂತ ಮಹತ್ವದ ಕೆಲಸವಾದರೂ ಸಹ ದಾನ ಮಾಡುವುದಕ್ಕೂ ಸಹ ಕೆಲವು ನಿಯಮಾವಳಿಗಳಿವೆ. ಯಾವ ವಸ್ತುಗಳನ್ನು ದಾನ ಮಾಡಬೇಕು, ಯಾವ ವಸ್ತುಗಳನ್ನು ದಾನ ಮಾಡಬಾರದು ಎಂಬುದರ ಬಗ್ಗೆ ಖಚಿತ ಮಾಹಿತಿಯನ್ನು ನಾವು ಹೊಂದಿರಬೇಕಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವು ವಸ್ತುಗಳು ದಾನಕ್ಕೆ ಯೋಗ್ಯವಾಗಿರುವುದಿಲ್ಲ. ಅಂತಹ ವಸ್ತುಗಳನ್ನು ನಾವೇನಾದರೂ ದಾನವಾಗಿ ನೀಡಿದರೆ ಪುಣ್ಯ ಫಲಕ್ಕೆ ಬದಲಾಗಿ ಅಶುಭ ಫಲಗಳು ನಮಗೆ ಪ್ರಾಪ್ತಿಯಾಗುತ್ತವೆ. ಮನೆಯಲ್ಲಿ ಸಮಸ್ಯೆಗಳು ಮತ್ತು ಆರ್ಥಿಕ ಸಂಕಷ್ಟಗಳು ಬಂದೊದಗಿ ಬಿಡುತ್ತವೆ. ಇಂದು ನಾವು ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಎಂದೆಂದಿಗೂ ದಾನವಾಗಿ ನೀಡಬಾರದಂತಹ 10 ವಸ್ತುಗಳ ಕುರಿತು ಮಾಹಿತಿಯನ್ನು ನೀಡುತ್ತಲಿದ್ದೇವೆ. ದಾನಕ್ಕೆ ಯೋಗ್ಯವಲ್ಲದ 10 ವಸ್ತುಗಳು. ಪೊರಕೆ. ಪೊರಕೆ ಮಹಾಲಕ್ಷ್ಮೀ ದೇವಿಯ ಸಂಕೇತ. ಹಾಗಾಗಿ ಪೊರಕೆ ಒಂದು ವೇಳೆ ಹಳೆಯದಾದರೆ ಅದನ್ನು ದಾನ ಮಾಡುವುದು ಸರಿಯಲ್ಲ. ಪೊರಕೆಯನ್ನು ಇತರರಿಗೆ ನೀಡಿದರೆ ನಿಮ್ಮ ಮನೆಯಲ್ಲಿರುವ ಮಹಾಲಕ್ಷ್ಮೀ ದೇವಿಯನ್ನು ಅವರಿಗೆ ನೀಡಿದಂತೆ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಹಣ ಉಳಿಯುವುದಿಲ್ಲ, ಹಣಕಾಸಿನ ಸಮಸ್ಯೆಗಳು ನಮ್ಮನ್ನು ಕಾಡುತ್ತವೆ. ಹಾಗಾಗಿಯೇ ಪೊರಕೆ ಹಳೆಯದಾದರೆ ಅದನ್ನು ಬಿಸಾಡಬೇಕೇ ಹೊರತು ಬೇರೆಯವರಿಗೆ ಉಪಯೋಗಿಸಲು ನೀಡಬಾರದು. ಚೂಪಾದ ವಸ್ತುಗಳು. ಚಾಕು, ಕತ್ತರಿ, ಸೂಜಿಗಳಂತಹ ಹರಿತವಾದ ವಸ್ತುಗಳನ್ನು ದಾನವಾಗಿ ನೀಡುವುದು ಅಶುಭ.
ಚೂಪಾದ ವಸ್ತುಗಳು ನಕಾರಾತ್ಮಕತೆಯ ಸಂಕೇತ. ಇಂತಹ ವಸ್ತುಗಳನ್ನು ದಾನವಾಗಿ ನೀಡಿದರೆ ಅವು ಸಂಬಂಧಗಳನ್ನು ಕಡಿದು ಹಾಕುತ್ತವೆ. ಹರಿತವಾದ ವಸ್ತುಗಳನ್ನು ದಾನ ಮಾಡುವುದರಿಂದ ಮನೆಯಲ್ಲಿ ಅಪಶ್ರುತಿ ಉಂಟಾಗುತ್ತದೆ. ಇದು ಕುಟುಂಬ ಸದಸ್ಯರ ನಡುವೆ ಕಲಹಕ್ಕೆ ನಾಂದಿಯಾಗುತ್ತದೆ. ಹರಿದ ಬಟ್ಟೆ. ದಾನಗಳಲ್ಲಿ ವಸ್ತ್ರದಾನವೂ ಸಹ ಅತ್ಯಂತ ಶ್ರೇಷ್ಠವಾದ ದಾನ. ಒಳ್ಳೆಯ ತೊಡಬಲ್ಲ ಶುದ್ಧ ಬಟ್ಟೆಗಳನ್ನು ದಾನ ಮಾಡಿದರೆ ಅದು ಬದುಕಿನಲ್ಲಿ ಯಶಸ್ಸನ್ನು ತಂದುಕೊಡುತ್ತದೆ. ಆದರೆ ಹರಿದಿರುವ ಹಾಗೂ ಉಪಯೋಗಕ್ಕೆ ಬಾರದೇ ಇರುವ ಬಟ್ಟೆಗಳನ್ನು ದಾನವಾಗಿ ನೀಡಬಾರದು. ಬಟ್ಟೆಗಳು ಒಳ್ಳೆಯ ಸ್ಥಿತಿಯಲ್ಲಿದ್ದರೆ ಮಾತ್ರ ದಾನ ಮಾಡಬೇಕು. ಹಳಸಿದ ಆಹಾರ. ಅನ್ನದಾನ ಮಹಾದಾನ. ಹಸಿದವರಿಗೆ ಅನ್ನವನ್ನು ನೀಡಿ ಅವರ ಹಸಿವನ್ನು ತಣಿಸುವುದು ಒಂದು ದೊಡ್ಡ ಮಹತ್ ಕಾರ್ಯ. ಆದರೆ ಆಹಾರ ಹಳಸಿದ್ದರೆ ಅಂತಹ ಆಹಾರವನ್ನು ದಾನ ಮಾಡಿದರೆ ಪುಣ್ಯದ ಬದಲು ಪಾಪ ಸುತ್ತಿಕೊಳ್ಳುತ್ತದೆ. ಹಳಸಿದ ಆಹಾರವನ್ನು ದಾನ ಮಾಡಿದರೆ ಆರೋಗ್ಯ ಸಮಸ್ಯೆಗಳು ಎದುರಾಗುತ್ತವೆ. ಹಾಗಾಗಿ ತಾಜಾ ಆಹಾರವನ್ನು ಮಾತ್ರ ನಾವು ದಾನವಾಗಿ ನೀಡಬೇಕು. ಮನುಷ್ಯರಲ್ಲದೆ ಪ್ರಾಣಿಗಳಿಗೂ ಸಹ ಹಳಸಿದ ಆಹಾರವನ್ನು ನೀಡಲೇಬಾರದು. ಉಪ್ಪು. ನಮ್ಮ ಮನೆಗಳಲ್ಲಿ ಉಪ್ಪು ಮುಗಿದು ಹೋದಾಗ ಸ್ವಲ್ಪ ಉಪ್ಪನ್ನು ಕೊಡುತ್ತೀರಾ ಎಂದು ಒಮ್ಮೊಮ್ಮೆ ಅಕ್ಕಪಕ್ಕದ ಮನೆಯವರು ಮನೆಗಳಿಗೆ ಬರುತ್ತಾರೆ. ಆದರೆ ಉಪ್ಪನ್ನು ದಾನವಾಗಿ ನೀಡಬಾರದು. ಏಕೆಂದರೆ ಉಪ್ಪನ್ನು ದಾನ ಮಾಡುವುದರಿಂದ ಅದನ್ನು ಪಡೆದವರು ಶಾಶ್ವತವಾಗಿ ಉಪ್ಪಿನ ಋಣಕ್ಕೆ ಸಿಲುಕಿಕೊಳ್ಳುತ್ತಾರೆ. ಅನಿವಾರ್ಯವಾಗಿ ಉಪ್ಪನ್ನು ಒಬ್ಬರಿಂದ ಮತ್ತೊಬ್ಬರು ಪಡೆಯುವ ಪರಿಸ್ಥಿತಿ ಎದುರಾದರೆ ಉಪ್ಪನ್ನು ನೀಡಿದ ವ್ಯಕ್ತಿಗೆ ಕನಿಷ್ಠ 1 ರೂಪಾಯಿಯಾದರೂ ನೀಡಬೇಕು. ಪ್ಲಾಸ್ಟಿಕ್ ವಸ್ತುಗಳು. ಪ್ರತಿಯೊಬ್ಬರ ಮನೆಗಳಲ್ಲಿಯೂ ಸಹ ಪ್ಲಾಸ್ಟಿಕ್ ವಸ್ತುಗಳನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಆದರೆ ಪ್ಲಾಸ್ಟಿಕ್ ವಸ್ತುಗಳು ದಾನಕ್ಕೆ ಯೋಗ್ಯವಲ್ಲ. ದಾನ ಮಾಡುವುದರಿಂದ ವ್ಯಕ್ತಿಯ ಬದುಕಿಗೆ ತೊಡಕು ಉಂಟಾಗುತ್ತದೆ. ಹರಿದ ಪುಸ್ತಕ. ಜ್ಞಾನಾರ್ಜನೆಗೆ ಪುಸ್ತಕವನ್ನು ದಾನ ಮಾಡುವುದು ತುಂಬ ಒಳ್ಳೆಯದು. ಆದರೆ ವಿದ್ಯಾರ್ಥಿಗಳಿಗೆ ದಾನ ನೀಡಬೇಕಾದರೆ ಹೊಸ ಪುಸ್ತಕಗಳನ್ನು ಅಥವಾ ಹರಿಯದ ಉತ್ತಮ ಸ್ಥಿತಿಯಲ್ಲಿರುವ ಪುಸ್ತಕಗಳನ್ನು ಮಾತ್ರ ದಾನವಾಗಿ ನೀಡಬೇಕು. ದಾನ ಮಾಡುವಾಗ ದಾನದ ಉದ್ದೇಶ ಯಾವಾಗಲೂ ಸ್ಪಷ್ಟವಾಗಿರಬೇಕು. ಬಳಸಿದ ಎಣ್ಣೆ. ಜಾತಕದಲ್ಲಿ ಶನಿ ದೋಷವಿದ್ದರೆ ಶನಿವಾರಗಳಂದು ದೇವಸ್ಥಾನಗಳಿಗೆ ಎಣ್ಣೆಯನ್ನು ದಾನವಾಗಿ ನೀಡಲಾಗುತ್ತದೆ. ಆದರೆ ಈ ದಾನ ಮಾಡುವ ಎಣ್ಣೆ ಶುದ್ಧವಾಗಿರಬೇಕು. ಈಗಾಗಲೇ ಬಳಸಿರುವ ಅಥವಾ ಹಾಳಾದ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆಯನ್ನು ಮಾತ್ರ ದಾನವಾಗಿ ನೀಡಬಾರದು. ಹೀಗೆ ಮಾಡುವುದರಿಂದ ಶನಿಯ ದುಷ್ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ. ಕರವಸ್ತ್ರ. ಕರವಸ್ತ್ರವನ್ನು ಸಾಮಾನ್ಯವಾಗಿ ಹಣೆಯ ಮೇಲೆ ಬೆವರು ಒರೆಸಿಕೊಳ್ಳಲು ಬಳಸಲಾಗುತ್ತದೆ. ಹಣೆ ಅದೃಷ್ಟ ಹಾಗೂ ಹಣೆ ಬರಹಕ್ಕೆ ಸಂಬಂಧಿಸಿದೆ. ಕರವಸ್ತ್ರವನ್ನು ದಾನ ಮಾಡುವುದರಿಂದ ನಮ್ಮ ಅದೃಷ್ಟ ಹಾಗೂ ಉತ್ತಮ ಹಣೆ ಬರಹವನ್ನು ಬೇರೆಯವರಿಗೆ ವರ್ಗಾಯಿಸಿದಂತಾಗುತ್ತದೆ.
ಕಬ್ಬಿಣ. ಕಬ್ಬಿಣದ ಪಾತ್ರೆ ಅಥವಾ ಕಬ್ಬಿಣದ ವಸ್ತುಗಳನ್ನು ದಾನ ಮಾಡುವುದು ಶುಭಪ್ರದವಲ್ಲ. ಕಬ್ಬಿಣವನ್ನು ದಾನ ಮಾಡುವುದರಿಂದ ದಾರಿದ್ರ್ಯ ಆವರಿಸುತ್ತದೆ ಮತ್ತು ಕಬ್ಬಿಣದಲ್ಲಿ ಶನಿದೇವರು ನೆಲೆಸಿರುತ್ತಾರೆ. ಕಬ್ಬಿಣದ ವಸ್ತುಗಳನ್ನು ದಾನ ಮಾಡಿದರೆ ಶನಿದೇವರಿಗೆ ಕೋಪ ಬರುತ್ತದೆ. ದಾನ ಮಾಡಲೇಬೇಕಾದರೆ ಹಿತ್ತಾಳೆ ಅಥವಾ ಪವಿತ್ರವಾದ ಲೋಹದ ವಸ್ತುಗಳನ್ನು ಅಥವಾ ಪಾತ್ರೆಗಳನ್ನು ದಾನ ಮಾಡಬಹುದು. ಆತ್ಮೀಯರೇ, ದಾನ ಮಾಡಲು ಯೋಗ್ಯವಲ್ಲದ 10 ವಸ್ತುಗಳ ಕುರಿತು ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.